Friends, back to another video. Welcome to my channel Rohini Workshop. Sweethearts, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಅದು ಮುಂದುವರಿದ ಭಾಗನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ಹೊಸ ಗಾಡಿ ಬಿಡಿಸಿದ ಮೇಲೆ ಗೊತ್ತಲ್ವ, ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿಸ್ಬೇಕು. ಹಾಗಾಗಿ ಪೂಜೆ ಮಾಡ್ಸೋಕ್ಕೋಸ್ಕರ ನಮ್ಮ ತಣ್ಣೀರಳದಲ್ಲಿ, ಹಾಸನದಲ್ಲಿರುವಂತಹ ತಣ್ಣೀರಳದಲ್ಲಿದೆ ದೇವಸ್ಥಾನ, ಗೂಬೆಕಲ್ಲಮ್ಮ ದೇವಸ್ಥಾನ ಅಂತ ಹೇಳಿ. ಅಲ್ಲಿ ಪೂಜೆ ಮಾಡಿಸಿದ್ರೆ ಯಾವುದೇ ರೀತಿ ಗಾಡಿಗೆ ಆಕ್ಸಿಡೆಂಟ್ ಆಗಲಿ ತೊಂದರೆ ಆಗಲಿ ಯಾವುದೂ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಂದ್ವಿ. ಪಾಪು ಮಲಗಿದ್ದ, ಸೊ ದೇವಸ್ಥಾನದಲ್ಲಿ ಮಲಗಿಸಿದ್ರೆ ತುಂಬ ಒಳ್ಳೇದು ಅಂತ ಅಲ್ಲೇ ಮಲಗಿಸ್ಕೊಂಡ್ವಿ ಪಾಪುನ. ಸೊ ಮತ್ತು ತಾಯಿಗೆ ಇನ್ನು ಹೂವಿನ ಅಲಂಕಾರ ಎಲ್ಲ ಮುಗಿದಿತ್ತು, ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು ಮೂಲ ಶಿಲೆಗೆ. ಸೊ ಹಾಗಾಗಿ ನಾವು ಇನ್ನು ಪೂಜೆ ಕೊಟ್ವಿ. ಪೂಜೆ ಕೊಟ್ಟು ಅಷ್ಟರೊಳಗೆ ಗಾಡಿ ಎಲ್ಲ ಪೂಜೆ ಮಾಡಿಸ ಬಿಡೋಣ ಅಂತ ಅಂದ್ಬಿಟ್ಟು ಗಾಡಿಗೆ ಸಪ್ರೇಟು, ದೇವರಿಗೆ ಸಪ್ರೇಟು ಎರಡು ಭಾಗಗಳಾಗಿ ಪೂಜೆ ಸಾಮಾನು ತೊಗೊಂಡು ಬಂದಿದ್ವಿ. ಎರಡು ಗಾಡಿನ ಒಟ್ಟಿಗೆ ಪೂಜೆ ಮಾಡಿಸೋಣ ಅಂತ, ನಂದು ಹಳೆ ಗಾಡಿನೂ ಹೊಸ ಗಾಡಿನೂ ಎರಡು ಒಟ್ಟಿಗೆ ಪೂಜೆ ಮಾಡಿಸೋಣ ಅನ್ನೋದೊಂದು ತಲೆಯಲ್ಲಿತ್ತು. ಏನಕ್ಕೆ ಅಂದರೆ ನಂಗೆ ಹಳೆ ಗಾಡಿ ಸ್ವಲ್ಪ ಸ್ವಲ್ಪ ಆವಾಗವಾಗ ಕೈ ಕೊಡ್ತಾಯಿತ್ತು. ಕೆಲವೊಂದೊಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗಿತ್ತು. ಬಟ್ ಎಷ್ಟೇ ಆಕ್ಸಿಡೆಂಟ್ ಆಗಿದ್ರು ನನ್ನ ಗಾಡಿ ನನಗೆ ಏಟು ಬೀಳೋಕ್ಕೆ ಬಿಟ್ಟಿರಲಿಲ್ಲ. ಹಾಗಾಗಿ ಇಲ್ಲಿ ಪೂಜೆ ಮಾಡಿಸಿ ಆಮೇಲೆ ಮಂಗಳಾರತಿ ಕೊಟ್ಟರು. ಆಮೇಲೆ ಹೊರಗಡೆ ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಇನ್ನೊಂದು ಸರಿ ಅಲಂಕಾರ ಎಲ್ಲ ಮುಗಿದು ಪೂಜೆ ಮಾಡೋ ಅಷ್ಟರೊಳಗೆ ನಮ್ಮದು ಹೊರಗಡೆ ಗಾಡಿ ಪೂಜೆನೂ ಮುಗಿಯುತ್ತಲ್ವ ಅಂತ ಹೇಳಿಬಿಟ್ಟು ನಾವು ಹೋದ್ವಿ. ಒಳಗಡೆಯಿಂದ ಮಂಗಳಾರತಿ ತೊಗೊಂಡು ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಗಾಡಿ ಪೂಜೆಗೆ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ದೇವರ ಆಶೀರ್ವಾದ ಅಂತ ಒಂದು ನಮ್ಮ ಮೇಲೆ ಇದ್ದರೆ ಸಾವಿರ ಸಾವಿರ ಜನ ಏನು ಬೇಕಾದರೂ ಮಾತಾಡ್ಕೊಳ್ಳಿ, ಸಾವಿರ ಜನರ ದೃಷ್ಟಿ ಬೀಳಲಿ, ಏನೇ ಬಿದ್ದರೂ ದೇವರು ಅಂತ ನಮ್ಮ ತಲೆ ಮೇಲೆ ಯಾವಾಗಲೂ ಕಾಯ್ತಾ ಇದ್ದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. Because ನಾನು ಗಾಡಿ ಬಿಡಿಸ್ಬೇಕಾದ್ರೆ ಕೆಲವೊಬ್ಬೊಬ್ಬರು ಕಡೆಯಿಂದ ಕೆಲವೊಂದೊಂದು ಮಾತುಗಳು ಬಂದವು, ಕೆಲವೊಬ್ಬೊಬ್ಬರು ವ್ಯಂಗ್ಯವಾಗಿ ಮಾತಾಡಿದ್ರು, ಕೆಲವೊಬ್ಬೊಬ್ಬರು ಹೆಂಗೆ ಮನ್ಸಿಗೆ ಬರುತ್ತೆ ಆ ಥರ ಮಾತಾಡಿದ್ರು. ಬಟ್ ನನಗೆ ಆವತ್ತು ಆಗಿದ್ದು ತುಂಬ ಸಮಸ್ಯೆನೇ ಆಯಿತು ಗಾಡಿ ಬಿಡಿಸ್ಬೇಕಾದ್ರೆ, ಬುಕ್ ಮಾಡಬೇಕಾದ್ರೆ ಕೂಡ. ಬಟ್ ಲಾಸ್ಟಿಗೆ ದೇವ್ರು ನನಗೆ ಕೊಟ್ಟಿದ್ದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಅಡೆ ತಡೆ ಅಡಚಣೆ ಆಗದೇ ಇರೋ ಥರ ಗಾಡಿ ಬಿಡಿಸೋದಕ್ಕೆ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. Because ಒಂದು 15 ದಿನದ ಮುಂಚೆ ನಾನು ತುಂಬ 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 ಕಷ್ಟದಾಗಿ ಗಾಡಿ ಬಿಡಿಸ್ತೀನೋ ಬಿಡಿಸಲ್ವೋ ಅನ್ನೋದು ತುಂಬ ತುಂಬಾ ಯೋಚನೆ ಮಾಡ್ತಾಯಿದ್ದೆ. ಬಟ್ ಗಾಡಿ ಬಿಡಿಸೋ ದಿನ ಅಂತೂ ಬಂದಾಗ ತುಂಬ ಖುಷಿಯಿಂದ ಹೋಗಿ ಬಿಡಿಸ್ದೆ ಅಂತಲೇ ಹೇಳ್ಬೋದು. ನಮಗೆ ಕಷ್ಟಪಟ್ಟಿದ್ದಕ್ಕೆ ಕಷ್ಟಪಟ್ಟು ಮಾಡಿದ್ರೆ ಯಾವುದೇ ಒಂದು ಕೆಲಸನೂ ಕೈ ಹಿಡಿತೈತೆ ಅಂತಲೇ ಹೇಳ್ಬೋದು. ನೀವಾದರೂ ಅಷ್ಟೇ ಫ್ರೆಂಡ್ಸ್, ಕೆಲಸ ಒಂದು ಏನಾದರೂ ಮಾಡಬೇಕು ಅಂತಂದರೆ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ, ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಬೇಡಿ. ದೇವ್ರು ನಿಮ್ಮ ಪರ ಇರ್ತಾನೆ ಅಂತಂದರೆ ನಿಮ್ಮ ಮನಸ್ಸಿನ ಮಾತಿಗೆ ಜಾಸ್ತಿ ಬೆಲೆ ಕೊಡಿ, ಯಾರಿಗೂ ಇಂಪಾರ್ಟೆನ್ಸ್ ಕೊಡಬೇಡಿ ಲೈಫಲ್ಲಿ ಅಂತ ನಾನು ಹೇಳಕ್ತೀನಿ. ಏನಕ್ಕೆ ಅಂದರೆ ನನಗೆ ವೈಯಕ್ತಿಕವಾಗಿ ಅನುಭವ ಆಗಿದೆ. ನಾವು ಮೇಲೆ ಬರ್ತೀವಿ, ನಾವೊಂದು ಏನೋ ಇಂಪ್ರೂವ್ ಆಗ್ತೀವಿ ಅಂತಂದರೆ ಜನಗಳು ಸಹಿಸ್ಕೊಳ್ಳಲ್ಲ, ತುಂಬ ಹೊಟ್ಟೆ ಉರಿ ಬೀಳ್ತಾರೆ. ಬಟ್ ಯಾವ ಜನ ಎಷ್ಟೇ ಹೊಟ್ಟೆ ಉರಿ ಬಿದ್ರೂ ದೇವರ ಆಶೀರ್ವಾದ ಮುಖ್ಯವಾಗಿರುತ್ತೆ. ದೇವರ ಆಶೀರ್ವಾದ ಚೆನ್ನಾಗಿತ್ತು ಅಂತ ಅಂದರೆ ಡೆಫಿನೆಟ್ಲಿ ನಾವು ಮೇಲೆ ಬರ್ತೀವಿ. ಮೇಲೆ ಬರೋದಕ್ಕೆ ದೇವರೇ ಕಾರಣ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ಲೈಫಲ್ಲೂ ಅದೇ ಆಗಿದ್ದು, ನನ್ನ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೆಲವೊಬ್ಬೊಬ್ಬರು ತುಳಿಯೋದಕ್ಕೆ ಅಂತ ತುಂಬ ಟ್ರೈ ಮಾಡಿದ್ರು, ಬಟ್ ತುಳಿಯೋದಕ್ಕೆ ಟ್ರೈ ಮಾಡಿದಷ್ಟು ದೇವ್ರು ನನ್ನ ಅಂದರೆ ನನ್ನ ಜೊತೆಗೆ ಇದ್ದು ಸಪೋರ್ಟ್ ಮಾಡ್ದ ಅಂತಲೇ ಹೇಳ್ಬೋದು. ಸೊ ದೇವರ ಆಶೀರ್ವಾದ ಇದು ಅಂತಲೇ ಹೇಳ್ತೀನಿ. ಎಲ್ಲದಕ್ಕೂ ದೇವ್ರು ಇರಲೇಬೇಕು ಅಂತ ಒಂದು ನಮ್ಮ ಮನಸ್ಸಲ್ಲಿ ನಾವು ಪಾಸಿಟಿವ್ನೆಸ್ ಎಷ್ಟು ಇರುತ್ತೆ ಅಲ್ವಾ, ಅಷ್ಟೇ ನಮ್ಮ ಜೀವನದಲ್ಲೂ ಕೂಡ ಪಾಸಿಟಿವ್ ಆಗಿ ಒಳ್ಳೆ ಒಳ್ಳೆ ಕಾರ್ಯಗಳಾಗ್ತವೆ ಅಂತ ಹೇಳ್ಬೋದು. ಸೊ ಇದು ನನ್ನ ಫಸ್ಟ್ ಹೆಜ್ಜೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಧೈರ್ಯವಾಗಿ ಮುನ್ನುಗ್ಗಬೇಕು ಅಂದಾಗ ಎಷ್ಟೇ ಅಡೆತಡೆ ಬಂದರೂ ಕೂಡ ಮುಂದೆ ನುಗ್ಗಿ ಹೆಜ್ಜೆ ಇಡ್ತೀವಲ್ವ, ಅದು ಖುಷಿ ಕೊಡುವಷ್ಟು ಬೇರೆ ಯಾವುದೂ ಕೊಡಲ್ಲ. ಬೇರೆ ಯಾರ ಮಾತಿಗೂ ತಲೆ ಕೊಡ್ದಂಗೆ ನಾವೇನು ಮಾಡಬೇಕು ಅದ್ರ ಕಡೆ ಗುರಿ ಇರಬೇಕಷ್ಟೇ. ಆ ಗುರಿ ಕಡೆಗೆ ಸಾಗ್ತಾ ಇರಬೇಕು, ಆವಾಗಷ್ಟೇ ಒಳ್ಳೆಯದಾಗುತ್ತೆ. ಬೇರೆಯವ್ರ ಮಾತಿಗೆ ತಲೆ ಕೊಟ್ಕೊಂಡು ಕೂತ್ಕೊಂಡು ಮಾಡೋಕ್ಕಾಗತ್ತಾ ಮಾಡೋಕ್ಕಾಗಲ್ಲ ಅಂತ ಹೋದರೆ ನಾವು ಗುರಿ ಮುಟ್ಟೋಕ್ಕೆ ಎಂದಿಗೂ ಚಾನ್ಸ್ ಇಲ್ಲ ಅಂತ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಯಿತು, ನಾನು ಗಾಡಿ ತೊಗೊಂಡು ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಬಂದಿದ್ದೀನಲ್ಲ, ಅದು ವ್ಲಾಗ್ ನೋಡಿ ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇದೇ ದೇವರ ಪಾದ. ಹಾಗೆ ನಾವು ಮತ್ತೆ ಗಾಡಿ ಪೂಜೆ ಎಲ್ಲ ಮಾಡಿ ತುಂಬ ಹೊತ್ತು ದೇವಸ್ಥಾನದಲ್ಲೇ ಇದ್ವಿ. ಯಾಕೋ ಗೊತ್ತಿಲ್ಲ, ದೇವ್ರ ಮುಂದೆ ಕೂತ್ಕೊಂಡಾಗ ಮನಸ್ಸಿಗೆ ಸ್ವಲ್ಪ ಅಷ್ಟು ದಿನದಿಂದ ಆಗಿದ್ದಂತಹ ಟೆನ್ಷನ್ನು. ಈ ತಾಯಿ ನೋಡಿ ಅಲಂಕಾರ ಎಷ್ಟು ಪೂರ್ತಿಯಾಗಿ ಮುಗ್ದಿದೆ ನೋಡಿ. ಸೊ ಈ ಅಲಂಕಾರಕ್ಕೋಸ್ಕರ ಕಾಯ್ತಾ ಇದ್ವಿ. ಸೊ ಖುಷಿ ಆಯಿತು ತುಂಬ.
ನಾವು ಕುಕ್ಕಳಕಾಯಿ ಕುಳಕಾಯಿ ಜೊತೆ ಇದೀವಿ. ಕುಳಕಾಯಿ ಎಲ್ಲಿ ಬಂದಿದ್ದಾರೆ ಕುಳಕಾಯಿ ಅವರು? ಅಮ್ಮ ನವ ಅಮ್ಮ ಅಮ್ಮ ಮೌಲ್ಯ ಅವರೇ, ಇವತ್ತು ಎಷ್ಟು ಖುಷಿ ಆಯಿತು ನೀವು ಗಾಡಿ ತಗೊಂಡು? ಮೌಲ್ಯ ಅವರೇ, ಎಷ್ಟು ಸರ್ಪ್ರೈಸ್ ಆಯಿತು ನಿಮಗೆ?
ಚೂರು ಇಲ್ಲ.
ಚೂರು ಆಗಲಿಲ್ವಾ? ಸ್ವಲ್ಪನೂ ಖುಷಿ ಆಗಲಿಲ್ಲ?
ಸ್ವೀಟೇ ಇಲ್ವಲ್ಲ ಅದಕ್ಕೆ.
ಸ್ವೀಟ್ ಕೊಟ್ಟರೆ ಮಾತ್ರ ಖುಷಿ ಆಗೋದು.
ಎಲ್ಲರಿಗೂ ಖುಷಿ ಆಯಿತು ನನ್ನ ಗಾಡಿ ಬಿಡಿಸಿರೋದು ನೋಡಿ. ಹೊಟ್ಟೆ ಉರ್ಕೊಂಡಿರೋರು ಕೂಡ ಉರ್ಕೊಂಡಿದ್ದಾರೆ. ಸೊ ಹೊಟ್ಟೆ ಉರ್ಕೊಳ್ಳೋರು ಉರ್ಕೊಳ್ಳಿ, ಖುಷಿ ಪಡೋರು ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಇವತ್ತು ಹಾಗೆ ಗಾಡಿ ಬಿಡಿಸಿ ಎಲ್ಲ ಆದಮೇಲೆ ನನ್ನ ತಂಗಿನ ಬಿಟ್ಟೋಗೋಣ ಅಂತ ಹೇಳ್ಬಿಟ್ಟು ತಂಗಿ ಮನೆಗೆ ಬಂದೆ. ತಂಗಿನ ಮನೆಗೆ ಬಂದಾಗ ಅಲ್ಲಿ ಸ್ವಲ್ಪ ಉಡ್ಪೀಸ್ ಇದ್ವು. ಆ ಉಡ್ಪೀಸು ಒಲೆಗಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿಗೆ ಕಟ್ಟಿ ಕೊಟ್ಲು. ಉಡ್ಪೀಸ್ಗಳನ್ನ ತೊಗೊಂಡು ಬಂದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye all.